Udupi ಯ ಪೂರ್ಣಪ್ರಜ್ಞಾ ಕಾಲೇಜಿನ ಶ್ರೀ ವಿಬುಧೇಶ ತೀರ್ಥ ಕ್ರೀಡಾಂಗಣದಲ್ಲಿ ನಡೆದ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾಲಯ ಪುರುಷರ ಖೋ ಖೋ ಚಾಂಪಿಯನ್ಶಿಪ್ ಪಂದ್ಯದಲ್ಲಿ ಮಂಗಳೂರು ವಿವಿ ತಂಡವು ಚಾಂಪಿಯನ್ ಪಟ್ಟ ಗೆದ್ದುಕೊಂಡಿತು. ಚಾಂಪಿಯನ್ ಪಟ್ಟವನ್ನ ಪಡೆದುಕೊಂಡ ಮಂಗಳೂರು ತಂಡಕ್ಕೆ ಬಹುಮಾನ ನೀಡಿ ಗೌರವಿಸಲಾಯಿತು. ರನ್ನರ್ ಅಪ್ ತಂಡ ಮಹಾರಾಷ್ಟ್ರ ತಂಡ, ಮುಂಬೈ ತಂಡಕ್ಕೆ ಬಹುಮಾನವನ್ನ ನೀಡಲಾಯಿತು. ಬಳಿಕ ಸಮಾರೋಪ ಸಮಾರಂಭ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀ ಅದಮಾರು ಮಠದ ಕಿರಿಯ ಯತಿಗಳಾದ ಶ್ರೀ ಈಶಪ್ರಿಯ ತೀರ್ಥ ಸ್ವಾಮೀಜಿಯವರು, ಎಲ್ಲರಿಗೂ ಅಭಿನಂದನೆಗಳು. ಇನ್ನು ನಿಮ್ಮ ಪ್ರಯತ್ನ ಮುಂದುವರಿಯಲಿ, ದೇಶದ ಎಲ್ಲಾ ಕಡೆಗಳಲ್ಲಿ ಭಾಗವಹಿಸಿ ಗೆಲುವು ಸಾಧಿಸಲಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಆಡಳಿತ ಮಂಡಳಿ ಹಾಗೂ ಕಾರ್ಯದರ್ಶಿ ಡಾಕ್ಟರ್ ಜಿಎಸ್ ಚಂದ್ರಶೇಖರ್ ಅವರು ಗಣ್ಯರನ್ನ ಸ್ವಾಗತಿಸಿದರು. ಪೂರ್ಣಪ್ರಜ್ಞಾ ಕಾಲೇಜು ಆಡಳಿತ ಮಂಡಳಿ ಖಜಾಂಚಿ ಪ್ರಶಾಂತ್ ಹೊಳ್ಳ, ಗಣೇಶ್ ಹೆಬ್ಬಾರ್, ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಶಾಸಕ ಯಶ್ಪಾಲ್ ಸುವರ್ಣ ಮತ್ತಿತರರು ಉಪಸ್ಥಿತರಿದ್ದರು.
Committed to this legacy, Autonomous, under the auspices of the Kho Kho Championship for Men 24-20 Swamiji, President Udupi Shri Adamara MLA Udupi, Shri Vinay Kumar Poornaprajna School, Bengaluru, and
Congratulations, University. Third place of this All India University.
ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಎದುರುಗಡೆ ನಾವು ಇಷ್ಟನ್ನು ಅಚೀವ್ ಮಾಡಬಹುದು ಅಂತ ಹೇಳಲಿಕ್ಕೆ ಯಾರಾದರೂ ಒಬ್ಬರು ಅಚೀವ್ ಮಾಡಿದ ವ್ಯಕ್ತಿ ಇದ್ದರೆ ಆವಾಗ ತುಂಬ ಸ್ಫೂರ್ತಿ ಬರ್ತದೆ. ಆ ರೀತಿ ನಮ್ಮ ಹಿರಿಯರೆಲ್ಲ ಹನುಮಂತನನ್ನು ಯಾವಾಗಲೂ ಎದುರುಗಡೆ ಇಟ್ಕೊಳ್ತಾರೆ. ಯಾವ ವಿಷಯಕ್ಕಾಗಿ ಅಂದರೆ ಜ್ಞಾನ, ಒಳ್ಳೆಯ ಜ್ಞಾನ ಬೇಕು ಅಂದರೆ ಹನುಮಂತನ ಹತ್ರ ಹೋಗ್ಬೇಕಂತ. ಅದೇ ರೀತಿ ಒಂದಷ್ಟು ನಾವು ಏನೋ ದೊಡ್ಡದು ಅಚೀವ್ ಮಾಡಬೇಕಂದ್ರೆ ತುಂಬ ತ್ಯಾಗ ಮಾಡಬೇಕಾಗ್ತದೆ. ಅಂತಹ ತ್ಯಾಗ ಮೂರ್ತಿ ಯಾರಾದರೂ ಇದ್ದರೆ ಅದು ಹನುಮಂತ ಅಂತ. ಆನಂತರ ಭಗವದ್ಭಕ್ತಿ, ಅದಕ್ಕೂ ಕೂಡ ಪ್ರತೀಕ ಹನುಮಂತ. ರಾಮನ ಸಂದರ್ಭದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ. ಹಾಗೆ ಯಾವುದೇ ಒಂದು ವಸ್ತುವನ್ನು ಹಿರಿಯರು ಹೇಳ್ತಾರೆ, ತೇ ನಮಃ ಕೋಶಲಾಯ ಅಂತ ನಮಸ್ಕಾರ ಮಾಡಿದ್ದೀವಿ. ಯಾಕೆ ಅಂದರೆ ಸಂಜೀವಿನಿ ಪರ್ವತವನ್ನು ತರುವಾಗ ತಗೊಂಡು ಬಂದು ಆಮೇಲೆ ವಾಪಸ್ ಅವನು ಬಿಸಾಕ್ತಾನಂತೆ. ಹೇಗೆ ಹೋಗಿ ಕೂರ್ತದೆ ವಾಪಸ್ ಪರ್ವತ ಅಂದರೆ ಒಂದು ಚೂರು ಕೂಡ ವ್ಯತ್ಯಾಸ, ಅಲ್ಲಿಂದ ತೆಗೆದಿದ್ದಾರೆ ಮತ್ತೆ ಇಟ್ಟಿದ್ದಾರೆ ಅಂತಲೇ ಗೊತ್ತಾಗದಂತೆ ಹೋಗಿ ಕೂತ್ಕೊಂಡಿದೆ. ಅಂದರೆ ಆ ಗುರಿ ಅದೆಲ್ಲ ಅಷ್ಟು ಚೆನ್ನಾಗಿತ್ತು ಅಂತ. ಹೀಗೆ ಪ್ರಾಣ ಬಲೆ ಬಲೇಶು ಯೋಗಿ ಅಂತ ಹೇಳಿ ಅಲ್ಲಿ ಸ್ತೋತ್ರ ಮಾಡಿದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿ ತುಂಬ ಅವನ ಶಕ್ತಿ ಪ್ರದರ್ಶನ ಮಾಡಬೇಕಾದ್ರೆ ಒಳಗಡೆ ಪ್ರಾಣಶಕ್ತಿ ತುಂಬ ಜಾಗೃತ ಆಗಿರಬೇಕು. ವಾಯುಗಳು, ಐದು ವಾಯುಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇರಬೇಕು ದೇಹದೊಳಗೆ ಅಂತ ಹೇಳ್ತಾರೆ. ಆವಾಗ ದೇಹ ತುಂಬ ಸುಸ್ಥಿರವಾಗಿರ್ತದೆ ಅಂತ. ಹಾಗಾಗಿ ಇವತ್ತು ಬಹಳ ಸಂತೋಷದ ವಿಷಯ, ನಮ್ಮ ಮಂಗಳೂರು ಯೂನಿವರ್ಸಿಟಿಯ ಹುಡುಗರಿಗೆ ವಿಶೇಷವಾಗಿ, ಅದೇ ರೀತಿ ಮುಂಬೈ ಯೂನಿವರ್ಸಿಟಿಯ ಹುಡುಗರಿಗೆ ಪ್ರಾಣಶಕ್ತಿ ತುಂಬ ಜಾಗೃತ ಆಗಿದೆ ಅಂತ. ಇವತ್ತು ಇಲ್ಲಿ ಆ ಕಾರಣದಿಂದಾಗಿ ಒಳ್ಳೆಯ ಒಂದು ಪಂದ್ಯವನ್ನು ನೋಡಲಿಕ್ಕೆ ಸಿಕ್ಕಿದೆ ನಮಗೆ. ನಾನು ಕೂಡ ಸ್ವಲ್ಪ ಹೊತ್ತು ಎಪಿ ಬಟನ್ನಲ್ಲಿ ಲೈವಲ್ಲಿ ಸ್ವಲ್ಪ ತೋರಿಸಿದ್ದಾರೆ, ಆ ಪಂದ್ಯವನ್ನು ನೋಡಿದೆ, ತುಂಬ ಚೆನ್ನಾಗಿತ್ತು. ಈಗಾಗಲೇ as PL Dharma sir told, I appreciate your presence, the students. ನೀವು ಇಲ್ಲಿ ಕೂತ್ಕೊಂಡಿದ್ದೀರಿ, ಕೂತ್ಕೊಂಡು ಇನ್ನೂ ಅವರಿಗೆ ಸಪೋರ್ಟ್ ಮಾಡ್ತಿದ್ದೀರಿ. ಮತ್ತು ಮಂಗಳೂರು ಯೂನಿವರ್ಸಿಟಿ ಅಥವಾ ಮುಂಬೈ ಯೂನಿವರ್ಸಿಟಿ ಯಾರೇ ಆದರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸಿಗೆ ನಿಮ್ಮ ಚಪ್ಪಾಳೆ ಮತ್ತು ಪ್ರೋತ್ಸಾಹ ಇತ್ತು ಅಂತ ಹೇಳಿ ಅದರಿಂದ ಒಂದು ಸ್ಫೂರ್ತಿ ಬರ್ತದೆ ಆಡುವವರಿಗೆ. ಅಂತಹ ಕೆಲಸ ಮಾಡಿರುವ ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತು ಅಫಿಷಿಯಲ್ಸ್ ಯಾರೆಲ್ಲ ಬಂದಿದ್ದಾರೆ, ಅವರು ತುಂಬ ದೂರದಿಂದ ಇಲ್ಲಿ ಬಂದು ಮೂರ್ನಾಲ್ಕು ದಿನ ಇದ್ದು ಎಲ್ಲದರಲ್ಲಿ ಅವರ 100% ಅವರು ಕೊಟ್ಟು ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗುವ ಹಾಗೆ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳು. Specially the teams, 16 teams who gathered here for the national level tournament, their performance and their involvement, everything motivates and motivated us.
ವಿಶ್ವವಿದ್ಯಾನಿಲಯದಲ್ಲಿ ಕ್ರೀಡೆ ಮತ್ತು ಕಲಿಕೆ ಏಕಕಾಲದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಆಗ್ತಾ ಇರೋದನ್ನು ನೀವು ನೋಡಿದ್ದಾರೆ.
ಕಷ್ಟಕಾಲ ನಮಗೆ ಬಂದಿದೆ ಸ್ವಲ್ಪ ಸಮಯದಲ್ಲಿ. ಅದರ ನಡುವೆ ತುಂಬ ಮೌಲ್ಯವನ್ನೇ ಪಾಠ ಮಾಡ್ತಿದ್ದಂಥ PPC ಕೂಡ ನಮ್ಮ ಕಡೆಯಿಂದ ಅಟಾನಮಸ್ ಸ್ಟೇಟಸ್ ಹೋಗ್ತಾ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ನೀವು ಎಲ್ಲೇ ಇರಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾಲೇಜಿನಲ್ಲಾದರೂ ಕಲೀರಿ, ಯಾವ ಪಾಠ ಪ್ರವಚನಗಳನ್ನಾದರೂ ಕಲೀರಿ, ಯಾವ ಅಧ್ಯಾಪಕ ಮಿತ್ರರುಗಳಿಂದಾದರೂ ಪಾಠ ಕಲ್ಕೊಳ್ಳಿ. ನಮಗೆ ಈ ದೇಶದಲ್ಲಿ ಸಾಕಷ್ಟು ಅವಕಾಶಗಳಿರೋದನ್ನು ನೀವೆಲ್ಲರೂ ಗಮನಿಸಬೇಕು. ನಿಮ್ಮಂಥ ವಿದ್ಯಾರ್ಥಿಗಳು ಇಂಥ ಒಳ್ಳೆ ಕಾಲೇಜಿನಲ್ಲಿ ಕಲಿತು ವಿದೇಶದಲ್ಲಿ ಹುದ್ದೆ ಮಾಡೋದು, ವಿದೇಶದಲ್ಲಿ ನಿಮ್ಮ ಬದುಕನ್ನು ಸಾಗಿಸ್ತಾ ಇರೋದು ಈ ದೇಶ ಇವತ್ತು ಈಗ ಕಾಣ್ತಾ ಇರುವ ಅತ್ಯಂತ ಬಹಳ ದೊಡ್ಡ ಕೊರತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮೆಲ್ಲ ಸಾರ್ವಜನಿಕ ಬದುಕಿನ ಹಿರಿಯ ನಾಯಕರು ಬೆಳಿಗ್ಗೆ ನನ್ನ ಹತ್ರ ಒಂದು ಕೇಳ್ತಾ ಇದ್ರು, that Mangalore University has forgotten Udupi. ನನಗೆ ನಿಮ್ಮಲ್ಲೊಂದು ಸಣ್ಣ ಪ್ರಾರ್ಥನೆ ಇದೆ ಮಕ್ಕಳೇ, ನೀವು PPCಯ ವಿದ್ಯಾರ್ಥಿಗಳಾಗಿದ್ದೀರಿ. ನಮ್ಮ ಸಮಾಜದಲ್ಲಿ ಇವಾಗ ಅತ್ಯಂತ ಪ್ರಮುಖವಾದ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. We have a serious problem in education institutions that we are in short of good teachers. ಒಬ್ಬ ಒಳ್ಳೆಯ ಮೋಟಿವೇಟ್ ಮಾಡುವ ಟೀಚರ್ಸ್ಗಳು ನಮಗೆ ಇವಾಗ ಸಿಗ್ತಾ ಇಲ್ಲ. I'm really looking for those talented teachers today who will motivate our youngsters to become the national asset today. ನಿಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತೀನಿ. PPCಯಲ್ಲಿ ದೇವರು ಎಲ್ಲ ಅವಕಾಶಗಳನ್ನು ನಿಮಗೆ ಮಾಡಿಕೊಟ್ಟಿದ್ದಾರೆ. ನೀವು ಡಾಕ್ಟರ್ ಆಗಬೇಕು, ಎಂಜಿನಿಯರ್ ಆಗಬೇಕು, ಬಹಳ ದೊಡ್ಡ ನಾಯಕರುಗಳಾಗಬೇಕು. ಇದರ ಜೊತೆಗೆ ನನ್ನಲ್ಲೊಂದು ಕಳಕಳಿಯ ಮನವಿ ಇದೆ, ನೀವು ಮತ್ತೆ ವಾಪಸ್ ನಿಮ್ಮ ಟೀಚರ್ಗಳ ತರ ಈ ದೇಶದಲ್ಲಿ ಉದ್ಧಾರ ಆಗಬೇಕು ಅಂತಂದ್ರೆ, ಈ ದೇಶವನ್ನು ಉದ್ಧಾರ ಮಾಡಬೇಕು ಅಂತಿದ್ರೆ, ನಾವೆಲ್ಲರೂ ಒಟ್ಟಿಗೆ ಬದುಕಬೇಕು ಅಂತಿದ್ರೆ, ಈ ನಿಮ್ಮಂತ ಸಣ್ಣ ಮಕ್ಕಳು ಈ ದೇಶದಲ್ಲಿ ಉದ್ಯೋಗವನ್ನು ಪಡ್ಕೊಳ್ಬೇಕು. ಪರ್ಟಿಕ್ಯುಲರ್ಲಿ ಟೀಚರ್ಸ್ಗಳಾಗಿ ನೀವು ವಾಪಸ್ ಬರಬೇಕು. ನನ್ನ ಕಳಕಳಿಯ ಮನವಿ, ಸ್ವಾಮೀಜಿಯವರು ನಿಮ್ಮ ಜೊತೆಗಿದ್ದಾರೆ. ಈ ದೇಶದಲ್ಲಿ ನೀವು ಯಾವ ಅರಮನೆ ಆದರೂ ಕಟ್ಟಿ, ಯಾವ ದೊಡ್ಡ ಮೆಡಿಕಲ್ ಕಾಲೇಜ್ನಾದರೂ ಕಟ್ಟಿ, ಯಾವ ದೊಡ್ಡ ಕಾಂಕ್ರೀಟ್ ಸ್ಟ್ರಕ್ಚರ್ ಆದರೂ ಕಟ್ಟಿ, ಆದರೆ ಮಕ್ಕಳಿಗೆ ಸರಿಯಾದ ಲೆವೆಲಲ್ಲಿ ಸರಿಯಾದ ಜಾಗದಲ್ಲಿ ಒಳ್ಳೆಯ ಅಧ್ಯಾಪಕರು ಇಲ್ಲದಿದ್ರೆ ಈ ದೇಶದಲ್ಲಿ ಯಾವ ಸುಖ ಸಂಪತ್ತು ಇದ್ರೂ ಏನು ಆಗೋದಿಲ್ಲ ಅನ್ನೋದನ್ನ ತಾವೆಲ್ಲ ಈಗಾಗಲೇ ಕಂಡುಕೊಂಡಿದ್ದೀರಿ. That's the reason why I'm here. I'm an odd man here. I know, I'm sure I'm an odd man here. ಸ್ಪೋರ್ಟ್ಸ್ನಲ್ಲಿ ಬಂದು ಈ ಮೇಷ್ಟ್ರು ಏನ್ ಮಾತಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, please excuse me. I'm here to appeal you, my dear young friends. You just think it over, sit with your parents, sit with your teachers and see what best you can do to this country. ಈ ದೇಶ ನಿಮ್ಮನ್ನು ಕಾಯ್ತಾ ಇದೆ, ಈ ದೇಶದ ವ್ಯವಸ್ಥೆ ನಿಮ್ಮನ್ನು ಕಾಯ್ತಾ ಇದೆ, ಈ ದೇಶದಲ್ಲಿರುವ ಸಾಕಷ್ಟು ಸಮಸ್ಯೆಗಳು ನಿಮ್ಮ ಇಂಟರ್ವೆನ್ಷನ್ ಕಾಯ್ತಾ ಇದೆ. ಅದಕ್ಕೊಂದು ಒಳ್ಳೆ ಉತ್ತರ ನಿಮ್ಮಿಂದ ಏನು ಸಿಗುತ್ತೆ ಅಂತಂದ್ರೆ, I want you to become Wonderful teachers here, my friends. ಸ್ವಾಮೀಜಿಯವರ ಈ ಉಪಸ್ಥಿತಿಯಲ್ಲಿ ಈ ಸಣ್ಣ ಮನವಿಯನ್ನು ಮಾಡಿಕೊಂಡು, ಮಂಗಳೂರು ವಿಶ್ವವಿದ್ಯಾನಿಲಯದ ಎಲ್ಲ ಅಧ್ಯಾಪಕ ಮಿತ್ರರನ್ನ, ಸುಕುಮಾರ್ ಅವರನ್ನ, ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ ನಮ್ಮ ಸುಕುಮಾರ್, ನಮ್ಮ ಡಾಕ್ಟರ್ ಸಂತೋಷ್ ದಲಾಲ್ ಅವರು, ನನ್ನೆಲ್ಲ ಅಧ್ಯಾಪಕ ಮಿತ್ರರು ಮ್ಯಾಂಗ್ಳೂರಿನಿಂದ ಬಂದಿದ್ದೀರಿ. ಮ್ಯಾಂಗ್ಳೂರು ಯೂನಿವರ್ಸಿಟಿಗೆ ನಾನು ಕಂಗ್ರ್ಯಾಚುಲೇಟ್ ಮಾಡ್ತಾ, ಪರ್ಟಿಕ್ಯುಲರ್ಲಿ ನನಗೆ, ನಾನು ಯಾಕೆ ನನ್ನ ವಿದ್ಯಾರ್ಥಿಗಳನ್ನ ನೆನೆಸ್ಕೊಳ್ತೀನಿ ಅಂತಂದ್ರೆ, ಅವರು ಕೂಡ ಈಗ ಅಟಾನಮಸ್ ಕಾಲೇಜ್.